ಯಾಕಿಷ್ಟು ಸಂಕ್ ಸಂಕಟ ಆಗತೈತಿ? ಹಿಂಗೆಲ್ಲ ಆಗತೈತಿ ಅಂದ್ರ ನನ್ ಸಂಗ್ಯಾಗ ಏನೋ ಆಗ್ತಿರ್ಬೇಕ. ನನ್ ಗಂಡ ಮೈದನ್ರು ಕೂಡಿ ಬಾಳ್ಯಾಗ ಹಿಡ್ಕೊಂಡು ಅವನಿಗೆ ಏನ್ರಿ ತೊಂದ್ರೆ ಮಾಡಿದ್ರ? ಇಲ್ಲ, ಈ ಸುದ್ದಿನ ಸಂಗ್ಯಾಗ ಮುಟ್ಸಬೇಕು. ಹೆಂಗ್ ಮುಟ್ಸುದು? ನನ್ ಹಂತಕ್ ಮೊಬೈಲು ಇಲ್ಲ, ಹೆಂಗಾರೆ ಮಾಡಿ ಮುಟ್ಸಬೇಕ.
ಹ್ಮ್ ಹಲೋ,
ಅಯ್ಯ, ಸುನಿಲ್ ಇದ್ದಂಗ ಅದಾನಲ್ಲ. ಸುನಿಲ, ಸುನಿಲ
ಏನಾಯ್ತಕ್ಕ?
ತಮ್ಮ, ನಿನ್ ಹಂತಾಕ ಏನೋ ಒಂದ್ ಹೇಳುದಿತ್ತ, ಆದ್ರ ನೀ ಯಾರಿಗೂ ಹೇಳ್ಬಾರ್ದಾ?
ಯಾರ ಮುಂದೆ ಹೇಳುದಿಲ್ಲ ಹೇಳಕ್ಕ.
ಸಂಗ್ಯಾ ಅದಾನಲ್ಲ, ಅವನಿಗೆ ಹೋಗಿ ಒಂದ್ ಮಾತ್ ಹೇಳುದಿತ್ತ. ಆದ್ರೆ ಈ ಮಾತ ಬಾಳ್ಯಾನ್ ಮುಂದ್ ಹೇಳ್ಬಾರ್ದ. ಮತ್ತ ಏನಂದ್ರ ನನ್ ಗಂಡ ಮೈದನ್ರು ಕೂಡಿ ಸಂಗ್ಯಾಗ ಏನ್ರ ಮಾಡಂಗದಾರ, ಅದಕ್ಕ ಅವನಿಗೆ ಬಾಳ್ಯಾನ್ ದೋಸ್ತಿ ಬಿಡಂತ ಹೇಳ್ಬೇಕ. ಒಂದ್ ವಾರ ಮನಿ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳ್ಬೇಕ. ಮೈ ಎಲ್ಲಾ ಕಣ್ಣಾಗಿರ್ಬೇಕಂತ ಹೇಳ್ಬೇಕ. ಈ ವಿಷಯ ಮತ್ತ ಯಾರಿಗೂ ಹೇಳ್ಬೇಡ.
ಆಯ್ತಾಯ್ತಲ್ಲಕ್ಕ, ಒಟ್ಟು ಸಂಗಪ್ಪ ಮುಂದೆ ಹೇಳ್ಬೇಕಲ್ಲಕ್ಕ.
ಹ್ಞೂ ತಮ್ಮ.
ಆಯ್ತಲ್ಲಕ್ಕ, ಹೋಗಿ ಹೇಳ್ತೀನಕ್ಕ.
ಆಯ್ತಮ್ಮ, ಅಷ್ಟ್ ಮಾಡ, ಪುಣ್ಯ ಬರ್ತೈತಿ ನಿನಗ.
ಅಲ್ಲ ಮಗ್ಯ ಬಾಳ ಏ ಇಲ್ಲ ಅದನವ. ಏ ಇಡ್ರಿ ತಮ್ಮ.
ಯಪ್ಪು, ಈ ಮಕ್ಳು ಇಲ್ಲಿ ಯಾಕೆ ಬಂದ್ರು?
ಬಾಳ ನನ್ನ ಸಂಸಾರ ಎಲ್ಲ ಹಾಳಗಚ್ಚಿ ಭಾರಿ ತಿರ್ಗಾಡ್ಲತ್ತಿಲ್ಲ ಆ ಕಡೆ ಈ ಕಡೆ.
ಏ ಮರೆ, ಯಾರನೇ ನಿನ್ನ ಸಂಸಾರ ಯಾಕೆ ಹಾಳಿಗಚ್ಚಲಿ?
ಯಾರ್ ನಾನ?
ಸರಿ ಮರೆ, ಸರಿ, ಯಾರ್ ನೀ?
ನಾವ್ ಯಾರತ್ತ ಗೊತ್ತಿಲ್ಲ ನಿನಗ? ದೋತ್ರ ಕೈ ಹಿಡಿದು ಓಡೋದಾಗಿತ್ತ.
ಏ ಮೈಜಾ ಹೋನಿ, ನೀ ಯಾವ್ದು ನನಗೆ ಗೊತ್ತಾಯಿಲ್ಲ. ನಾನು ಅರ್ಜೆಂಟ್ ತಗದೈತೆ. ಹಿಂಗ್ ಹೊಟ್ರೆ ನಾನು ಮುಂದೆ ಬಂದ ಏನೋ ಮುಗುಲ್ ಗತೆ ಆಟ ನಿಂತಿರ್ಲೆ. ತಗಬಿಡ ಸರಿ, ನಾನು ಹೋಗುದೈತೆ.
ಮಾಲಕರ ಎಲ್ಲ ಗೊತ್ತೈತಿ, ಸುಮ್ ನಾಟಕ ಮಾಡತ್ತ ನೀವ.
ಏ ಮರೆ, ಎಲ್ಲಿ ನಾಟಕ ತಂದಿರಿ? ಅರ್ಜೆಂಟ್ ತಗದೈತೆ ನಂದ. ಯಾರ್ ನೀವ?
ಬಾಳ್ಯ, ಆ ಸಂಗ್ಯನ್ ತಂದ್ ಕೊಟ್ಟಿ ನೀ ಉಳಿತಿ. ಇಲ್ಲಿ ಮೊದಲ್ ನಿನ್ನ ಕಡ್ದ ಹಿಂದಾಶ ಅವನು ಕಡಿತೀನಿ ಮತ್ತ.
ಏ ಏನ್ ಹೇಳಕತ್ತೀನಿ? ಸಾವ್ಕಾರ ಸಂಗಪ್ಪನಂದು ನಂದು ಈಟಿರ್ಲಕ್ಕಾಗೆ ಇಲ್ತಕ ದೋಸ್ತಿ. ಅವ್ನ ಸಂಗಪ್ಪನ ತಂದ್ಕೆಂದು ನಿಮ್ ಕೈಯಾಗ ಸಿಗ್ಸಾಕ ನಾನು ಮಾಡೋದನ್ನ ಕಂಡಾಪಟ್ಟಿ ದೋಸ್ತಿ ಅವನು ನಂದು. ಏನ್ ಆಗುದಿಲ್ಲ.
ಬಾಳ ಒಂದ್ ಮಾತ್ ಹೇಳ್ತೀನಿ ಕೇಳ. ಸಂಗಾಪನ್ನಂದ ನಿಂದ ದೋಸ್ತಿ ಸಣ್ಣ ಹುಡುಗ ಇದ್ದಿರ್ಬೇಕ. ಅವೇನ್ ನಿನ್ ಕೊಟ್ ನಡ್ಸಿಲ್ಲ. ನಾ ನಿನ್ಗ ಕೈ ತುಂಬಾ ರೊಕ್ಕ ಕೊಡ್ತೀನಿ, ಅವನಿಗೆ ನಾನು ಬರೀ ನೀ ತಂದು ಕೊಡು. ಅಷ್ಟ್ ಕೆಲಸ ಮಾಡಿ ನಂದು ಫುಲ್ ಏಲಕ್ಕಾಗಿದೆ ಎರಡು ಎಮ್ಮಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಅಟ್ ಕೆಲಸ ಮಾಡಿ.
ಈಗ ಇವ್ರಂತರೂ ರೊಚ್ಚಿಗೆ ನಿಂತಾರೆ. ನಾ ಸಂಗಪ್ಪನ ಹಿಡಿದು ಕೊಟ್ರು ಇವ್ರು ಕಡೆಯವ್ರ, ನಾ ಹಿಡಿದು ಕೊಡ್ಲಿಕ್ಕೂ ಈ ಮಕ್ಳು ಅವ್ನು ಹುಡುಕ್ಯಾಡಿ ಕಡೆಯವ್ರ. ಮತ್ತು ಸಂಗಪ್ಪನಂದ ಇವ್ರ ಕೈಯಾಗ ಅವ್ನು ಮರಣೈತಿ ಬರ್ದಿದ್ರ ಮತ್ತು ನಾರ ಹೆಂಗೆ ತಪ್ಪಿಸ್ಲಕ್ ಬರ್ತೈತಿ?
ನೀವು ರೊಕ್ಕ ಬೇರೆ ಹೇಳಾಕತ್ತೇನು, ಮತ್ತೆ ಏನೋ ರೊಕ್ಕನೂ ಕೊಡಂಗೆ ಕಾಣ್ತಾನೆ ನೀವು. ಹುಡುಗ್ರು ರೊಕ್ಕ ಹಿಟ್ ಕೊಡ್ತಾರ ನೋನು.
ಬಾಳೆ ಏನ್ ವಿಚಾರ ಮಾಡಿದ್ವು ಬಾಳೆ?
ಅದ ಏನಿಲ್ಲ, ಸಂಗ್ಯಾನ ಹುಡುಕ್ಯಾಡಿ ಗುದ್ಮರಿಗೆ ಬಿದ್ದಿರಿ. ಅದ ಅವ್ನು ತಂದು ಕೊಡ್ತೀನಿ. ಮತ್ತೆ ಅದೇ ಏನ ಅಂದಿಲ್ಲ, ಮತ್ತೆ ಏನೇನು ಮುಟ್ಸವ, ಏನು ಕೊಡವ?
ನಾ ನಿನ್ಗೆ ಹೇಳಿಲ್ಲ, ಫುಲ್ ಏಲಿಗೆ ಬಂದಿದೆ ಅಡಿ ಎಮ್ಮಿ ಹತ್ತು ಸಾವಿರ ರೂಪಾಯಿ, ಬೇಕಾದ್ರೆ ಐದ್ನೂರು ರೂಪಾಯಿ ಅಡ್ವಾನ್ಸ್ ತಗೋನಿ.
ಹಾ ಹಿಂಗ
ವಿಚಾರ ಮಾಡಿ ಕೈ ಹಚ್ಚ ಬಾಳೆ.
ಏ ಅದು ಪೂರ್ತಿ ಬೇಕಾದ್ರೆ ಇರ್ಲಿಲ್ಲ ಅದ ಒಟ್ಟ ಕಾಜಿನ ಬಿಡ್ನಿ.
ಹೇಳಿ
ಈ ಸಾರಿ ಹಿಡ್ದನ ಅಂದ್ರೇನ ಹೆಸರು ಕೆಡ್ಸ್ಕೊಂಡಿಲ್ಲ ಎಂದು.
ನೋಡ ಮತ್ತ
ಏ ಮಾಡತ್ತನ ಜಗದ
ಆ ಮಗನ ಸಂಖ್ಯಾ ಎಲ್ಲಿ ತಂದು ಕೊಡ್ತಿ?
ಸಂಗ್ಯಾನ ಸಂಗ್ಯಾನ್ ಒಟ್ಟ ಮಾನ್ಯಮ ದಸರಾ ದಿನ ರಾತ್ರಿ ಬಾರಾಕ ಊರ ಹಚ್ಚಿ ಕಡೆ ಹತ್ತು ಎಕರೆ ಡಾಗ ಐತ್ಲ ತೊಗರಿ ತೊಗರಿ ಹೊಲ. ಆ ತೊಗರಿ ಹೊಲದಾಗ ಅವ್ನ ತಂದಕ್ಕೆ ನಿಮ್ಮ ಕೈಯಾಗ ಒಪ್ಪಿಸ್ತೀನಿ. ಅವ್ನ ಕಡದರ ಕಡ್ರಿ, ಉರ್ಲರ ಹಾಕ್ರಿ, ಎಣ್ಣೆಯರ ಕುಡ್ಸ್ರಿ, ಏನ್ ಬೇಕಾದ್ ಮಾಡ್ರಿ ಅವನ. ಮತ್ತು ಉಳ್ದಿದ್ ರೊಕ್ಕದ ಎಲ್ಲಂದು ಮುಟ್ಸಂಗ್ ಮಾಡ್ತೀರಿ.
ಮೊದಲ ಕೆಲ್ಸ ಆಲಿ, ಆಮೇಲೆ ಮುಂದಿನ ವಿಚಾರ ಮಾಡಮ್ಮ.
ಒಟ್ಟ ಕೆಲಸ ಆತ ತಿಳ್ಕೊನಿ. ಕೆಲಸ ಆದಂಗ ಒಟ್ಟ ಮಾನ್ಯಮಿ ದಸರಾ ದಿನ ಒಟ್ಟ ಫಿಕ್ಸ ನಿಮ್ದು ಅಗದ.
ಮತ್ತ ಕೆಲಸ ಆಲಿಲ್ಲ ಅಂದ್ರ ನಿನ್ ರುಂಡ ಮಾತ್ರ
ಏ ಹೇ ಅನ್ಬಾಡದ ನೀನು. ಈ ಸಾರಿ ಹಿಡಿದನಂದ್ರೆ ಎಂದು ಹೆಸರು ಕೆಡಿಸ್ಕೊಂಡಿಲ್ಲ.
ಅಣ್ಣ.
ಆಲ್ಯ
ಒಟ್ಟ ಆಟ ಮಾಡು ನೋಡ, ಒಟ್ಟು ಕೆಲಸ ಆತ ತಿಳ್ಕೊರಿ ನೀವು. ನಾಟ್ ಬರ್ತಾನೆ ಅಂದ್ರೆ ದಗದೈತೆ.
ಹೋಗ್ ಹೋಗ್.
ನೋಡಿ.
ಮಣಗನ ಹುಣ ಹಿಡಿತಪ್ಪ ಇದು. ಈ ಕಡೆ ನುಂಗಾಕು ಬರುದಿಲ್ಲ, ಈ ಕಡೆ ಉಗಳಾಕು ಬರುದಿಲ್ಲ. ಅಡ್ಕೋತ್ನ್ಯಾಗ ಅಡಿಗೆ ಸಿಕ್ಕಂಗ ನಾ ಸಿಕ್ಕೊಂಡ್ ಕೂತನ ಈಗ. ಅವನು ಸಂಗ್ಯಾನ್ ತಂದು ಕೊಡು, ನೀ ಉಳಿತಿ. ಸಂಗ್ಯಾನ್ ಕೊಡುದು ಬಿಡು, ನೀ ಸಾವ್ತಿ. ಅವನು ಹಿಡಿದು ಕೊಟ್ಟನಿ ಅಂದ್ರೆ ಅವ್ನು ಸಾಯ್ತಾನು, ಹಿಡಿದು ಕೊಡ್ಲಿಕ್ಕೆ ನಾ ಸಾವ್ತೀನಿ. ಹಂಗೆ ಮಾಡ್ಬೇಕೀಗ. ಸಂಗಪ್ಪನ ನಾನೂರ ಈಟಿರ್ಲಕ್ಕಾಗಿ ಇಲ್ಲಿ ತಕ ನಾವು ದೋಸ್ತಿ. ಹೆಂಗೆ ಹಿಡಿದು ಕೊಡ್ಬೇಕಪ್ಪ ಅವನ? ಹಿಡಿದು ಕೊಡ್ಲಿಕ್ಕೆ ನಾನು ರುಂಡ ಕೊಡ್ತಾರು, ನಾನು ರುಂಡ ಹೋಕತೆ. ನಾನು ರುಂಡ ಉಳಿಸ್ಕೊಳ್ದ ಪಾಡೇನತನ್ನ ಅದ ಬರಬರಿ ಹನಗಲ ಅವಂದಲ್ಲ ಇದೆ. ಏ ಸುನೀಲ, ಏ ಸುನೀಲ, ಬಾ ಬಾ ಕುಂದ್ರ ಬಾ.
ಏನ್ ಬಾಳಪ್ಪನ ಹೆಂಗ್ ಕೂತಿಲ್ಲ?
ಏನ್ ಸುಮ್ಮ ಹಂಗ ಕೂತನಲ್ಪ, ಮಳೆ ಆಗೈತೆ, ಏನ್ ದಗದನ ಇಲ್ಲ.
ಹಾ
ಇದು ನಿನ್ನೆ ಏನ ಕಡೆ ತಿಕೋಟಿ ಸಂತಿಗೆ ಹೋಗಿದ್ದೀನಿ ಬಾಜಾರಾಗ
ಹಾ ಹೋಗಿಲ್ಲ ಬಾಳಪ್ಪನ.
ಹೋಗಿದೆ.
ಹಾ ಹೋಗಿದ್ನಿ.
ಮತ್ತೆ ಅಲ್ಲಿ ನಮ್ಮ ತಂಗಿ ಗಂಗವ್ವ ಭೇಟಿ ಆಗ್ಯಾಳನ?
ಭೇಟಿ ಆಗ್ಯಲ್ಲ.
ಮತ್ತು ಭೇಟಿ ಆಗ್ಯಾಳತಿ, ಮತ್ತು ಏನ್ರ ಹೇಳ್ಯಾಳ?
ಹಾ ಎಲ್ಲೆಲ್ಲ ಬಾಳಪ್ಪನ.
ಹೇಳ.
ಹಾ ಸಂಗಪ್ಪನಾಗ ಭೇಟಿಯಾಗಿ ಒಂದ್ ವಿಷಯ ಮಾತಾಡೋದೈತಿ, ಅದಕ್ಕ ಅವ್ರ ಮನಿ ಕಡೆ ಹೊಂಟಿನಣ್ಣ.
ಹಾಂ ಹಾಂ ಈಗ ಸಂಗಪ್ಪಗೆ ಹೇಳಕ್ ಹೇಳ್ಯಾಳ?
ಹ್ಞೂ ಅಣ್ಣ.
ಏ ಮಂಜಾಳ ಹೋಗ್ಲಿ, ನೀ ಯಾಕೆ ಅಡ್ದೂರ್ ಹೋಗಿ ಆ ಕಡೆ? ಈಗ ನಾನು ಹೆಂಗ ಆ ಕಡೆ ಹೊಂಟನ ಸಂಗಪ್ಪ ನನ್ನ ಮನೆ ಕಡೆ, ಮತ್ ನಾನೇ ಹೇಳ್ಬಿಡ್ತೀನಿ, ಅದೇನೈತಿ ನನ್ನ ಮುಂದೆ ಹೇಳ್ಬಿಡ್ಲ.
ಇಲ್ಲ ಬಾಳಪ್ಪನ, ಗುಟ್ಟಾಗಿ ಹೇಳತ್ತಂದ್ರಣ್ಣ ಅವ್ರು.
ಏ ಮಂಜಾಳ ಹೋಗ್ಲಿ, ಈಗ ಸಂಗಪ್ಪನ ಬಾಳಪ್ಪನ ಇಬ್ರು ಕಾಸ್ ದೋಸ್ತರು ಅನ್ನೋದು ಈಗ ಜಗತ್ತಿಗೆ ಗೊತ್ತೈತೆ. ಈಗ ಹೆಂಗು ನಾ ಅವ್ರ ಮನೆಗೆ ಹೊಂಟನ, ಮತ್ ನೀ ಹೋಗಿ ಆ ಕಡೆ ಯಾಕೆ ತ್ರಾಸ ತಗೋತಿ? ನಾ ಹೊಂಟನ ಹೆಂಗು ನನ್ನ ಮುಂದೆ ಹೇಳ್ಬಿಡ.
ಇಲ್ಲ ಸಂಗಪ್ಪನ, ನಾನು ಅವ್ರಿಗೆ ಭೇಟಿಯಾಗಿ ಹೇಳ್ತೀನಿ.
ಏ ಮರ, ಈಗ ನಾ ಹೆಂಗು ಆ ಕಡೆ ಹೊಂಟನ ಅಂತ ಹೇಳಾತನ, ಇಲ್ಲಿ ಎಷ್ಟು ಸರಿ ಹೇಳ್ಬೇಕ? ನಾ ಈಗ ಸಂಗಪ್ಪನ ನಿಂತಕ ಹೊಂಟನೆ.
ಇಲ್ಲ ಬಾಳಪ್ಪನ, ಬಾಯ್ ತಪ್ಪ ಯಾರ ಮುಂದ್ರ ಹೇಳಂದಾರ ಕರೆ, ಅದ್ರ ಒಟ್ಟ ನಿನ್ ಮುಂದಂತ್ರ ಹೇಳ್ಬೇಡ ಅಂದಾರ ಬಾಳಪ್ಪನ.
ಬಾಯ್ ತೆಪ್ಪಿ ಯಾರ ಮುಂದೆ ಹೇಳು, ಒಟ್ಟು ನನ್ನ ಮುಂದೆ ಹೇಳ್ಬೇಡ ಅಂದಾರ.
ಹೇಳ್ಬೇಡ ಅಂದ್ರಣ್ಣ.
ಕೈ ಹಣ್ಣ ಯಾರಿಗಾರ ಹೇಳ್ಕರೆ ಬಾಯ್ ತೆಪ್ಪಿ, ಆದ್ರೆ ಬಾಳ್ಯಾಗ ಹೇಳ್ಬೇಡ ಅಂತ ಹೇಳ್ಯಾಳ ನೋಡಕಿ. ಇವಳು ಪಜಿತಿಲ್ಲ ಇದು. ಅವರು ಆಕಿ ಗಂಡನ ಕಡೆದವರು ಸಂಜೆನ ತಂದು ಕೊಟ್ರ ನೀ ಉಳಿತಿ ಅಂತೇಳಿ ಅವ್ರ ತರ ಇಕ್ಕಿದ್ರ ಅವನ ಬಚ್ಚಿಡ್ಲಾಕ ಈಕಿ ನೋಡ್ಲಾಕತ್ತಾಳ.
ಏನಾಯ್ತು ಬಾಳಪ್ಪನ?
ಈಗ ಮ್ಯಾಗ ಮಾರ್ ತುಂಬ್ಕೊಂಡ್ ಕೂತೈತಿ, ಸುಮ್ಮನೆ ಮಳ್ಯಾಗ ಸಿಕ್ಕಂದ ಎಲ್ಲ ಯಾಕೆ ಒದ್ದಾಡ್ತಿ? ಈಗ ನಾ ಹೆಂಗೂ ಆ ಕಡೆ ಹೊಂಟನ, ನಾನು ಮುಂದೆ ಹೇಳ್ಬಿಡು ಮರ ಹೊಕ್ಕನ, ನಾ ಎಲ್ಲ ಹೇಳ್ತೀನಿ ಹೋಗಿ ಸಂಗಪ್ಪನಾಗ.
ನೋಡ್ ಬಾಳಪ್ಪನ, ನಾ ಹೇಳ್ತೀನಿ ಕರೆ, ನೀ ಯಾರ ಮುಂದೆ ಹೇಳ್ಬಾರ್ದು ನೋಡು.
ಏ ಮಂಜಾಳಲ್ಲಿ ಹಂಗ ಅವ್ರ ಮುಂದೆ ಹೇಳುದು ಇವ್ರ ಮುಂದೆ ಹೇಳುದು ಹಚ್ಚುದು ಚುಚ್ಚುದು ಅಂತ ಎಂದೂ ಗುಣ ಇಲ್ಲ ಅಂದ.
ಸಂಗಪ್ಪನಾಗ ಒಂದ್ ವಾರ ಮನಿ ಬಿಟ್ಟ ಬರ್ಬೇಡತ್ತಂದ್ ಹೇಳ್ಯಾರ ನನಗ.
ಹ್ಮ್
ಮತ್ತ ಮೊದ್ಲಿಗೆ ನಿನ್ ದೋಸ್ತಿನ ಬಿಡೋತ್ತಂದಾರ ಅವ್ರು.
ಮೊದಲಿಗೆ ನನ್ನ ದೋಸ್ತಿ ಬಿಡತ್ತ
ಹಾ, ಹೇಳ್ಯಾರ ಅವ್ರು.
ಹಂಗಾದ್ರೆ ನಾನೇ ಇದ್ರೆ ಹೇಳ್ತೀನಿ, ಬಾ ಈ ಕಡೆ ಈ ಕಡೆ ಈ ಕಡೆ ಹೋಗ್ಬಿಡ್ ನೀ, ನೀ ಹೋಗ್ಬಿಡಿ, ಇದೇ ಅಟ್ಟ ಹೇಳ್ದೈತ್ಲ.
ಹಾ, ಇದೇ ಹೇಳೋದೈತಣ್ಣ.
ಹಾ ನಾ ಹೇಳ್ತನ ಹೋಗಿ, ನೀ ಹೋಗ್ಬಿಡಂಗಾರ.
ಅಲ್ಲ ಅವನು ಅಡ್ಡಿ, ಯಾರ ಮುಂದೆ ಹೇಳ್ಬೇಡತ್ತಂದಿದ್ಲು, ಅವನ್ ಮುಂದೆ ಹೇಳ್ಬಿಟ್ಲಣ್ಣ. ಎಂತ ಹುಚ್ಚಪ್ಪ.
ಗಂಗವ್ವ ಗಂಗವ್ವ ಅಲ್ ನೀ, ನನ್ನ ಜೀವ ನುಂಗವ್ ನೀ. ಅಲ್ಲ ಎಷ್ಟು ಶಾನೆ ಹೇಳ್ದಾಳ ನೋಡಕಿ. ಅವನ ಕೈಯಾಗ ಹೇಳಿ ಕಳ್ಸ್ಯಾಳ ಅಂದ್ರ ಸಂಗಾಪನ ಬಚಾವ್ ಮಾಡಾಕಿ. ಸಂಗಾಪನ ಬಚಾವ್ ಮಾಡಿದ್ರ ನಾನು ರುಂಡ್ ಹೋಗತಿ ಇಲ್ಲಿ. ಹಾ ಬರಬ್ಬರಿ ಆದ್ ತಗದ. ಈಗ ಸಂಗಾಪಗೆ ಏನ್ರ ಒಂದು ಹೇಳ್ಬೇಕನ, ಸುಳ್ಳು ಅಂತ ಒಂದು ಹೇಳಿದ್ರಾತ, ಸುಳ್ಳು ಅಂತ ಒಂದು ಹೇಳಿಕೆ ಅಂದ ಬರಬ್ಬರಿ ಆತಳ. ಓದ ಕೊಟ್ಟಾಗ ನನ್ನ ಜೀವ ಉಳ್ತೈತಿ, ನಾನು ಜೀವ ಹೋಗತಿ, ನನ್ನ ಜೀವ ನಾ ಉಳ್ಸೋಕ್ ಮೊದಲ.
ಇಲ್ಲಿ ಯಾಕೆ ನಿಂತೀವ?
ಸಂಗಪ್ಪನ ಅರ್ಜೆಂಟ್ ನಾ ನಿಮ್ಮ ಮನೆ ಕಡೆ ಹೊಂಟಿದ್ನೆ, ನಿನ್ನ ನೆನಸಲತ್ತಿ ಸಾವಿರ ಅಂತ ನಾವು ಸಂಗಪ್ಪನ ನಿಂದ.
ಹಾ ಹೌದಾ? ಅಂತ ಅರ್ಜೆಂಟ್ ಏನೈತಿ? ಹತ್ತು ಗಾಡ್ಯಾಗ ಹತ್ತು ಮಾತಾಡ್ಕೊತ ಹೋಗೋಣ, ಹತ್ತ ಹತ್ತು ಗಾಡ್ಯಾಗ ಹತ್ತು ಹೋಗೋಣ ಹತ್ತ.
ಹತ್ತಿನ ಸಂಗಪ್ಪನ ನಿಂದ್ರೆ ನಿಂದ್ರಿ ಗಪ್ ಗಪ್ರೆ ಇಲ್ಲ ಏನ್ಕಿಲ್ಲಪ್ಪ.
ಹಾ ನಿನ್ನೂ ಬಾ ಕಿಲಪ್ಪ ಏನವ.
ಹಾ ಸಂಗಪ್ಪನ ಬೇಡ ಗಾಡಿ ಹೋಗ್ಲೇನ.
ಹಾ ಏನೋ ಅರ್ಜೆಂಟ್ ಬಾಳಪ್ಪಣ ಅಂತದ್ ಅರ್ಜೆಂಟ್ ಐತೆ ಅಂದಿ?
ಸಂಗಪ್ಪನ ನಿನಗೂ ಬುದ್ಧಿ ಇಲ್ಲಪ್ಪ.
ಏನಾಯ್ತ?
ಅಲ್ಲಿ ಗಂಗವಕ್ಕ ಒಟ್ಟು ನೆನೆಸಿ ನೆನೆಸಿ ನಿನ್ ನೆನೆಸಿ ಶೈಲ ಆಯ್ತಾಳಕ್ಕೆ ಭಾಳ ನೆನೆಸ್ತಾಳ.
ಹೌದಾ?
ಒಂದು ನಿಮಿಷ ನಿಮಿಷ ಬಿಟ್ಟಿರೋಳು ನಿನ್ನ.
ಆಕಿ ಜೀವ ನಾನು ನೆನಸ್ತೇನೆ ಮತ್ತ.
ಮತ್ ನೀನ್ ನೆನೆಸ್ನ ಅಂತ ಹೇಳಿ ಇಲ್ಲೇ ಕೂತ್ರೆ ಹೆಂಗ ಸಂಗಪ್ಪನ? ಆಕಿ ಗಂಗವಕ್ಕ ಈಗ ಅರ್ಜೆಂಟ್ ಊರಿಗೆ ಬಾ ಅಂತ ಹೇಳ ನಿನಗ.
ಹೌದಾ?
ಹೌದು.
ಹಂಗೇನ್ರ ಇದ್ರೆ ಫೋನ್ ಹಚ್ತಿಲ್ ನನಗ ಬಾ ತಿಳು.
ಏ ಮಂಜಾಳ ಫೋನಿನ ಮ್ಯಾಗ ನೀ ಸುಮ್ ಕೂತ್ಯಾ? ಆ ಫೋನ್ ಕೆಟ್ಟತ್ತದ.
ಹಾ ಹೌದಾ? ಅದಕ್ಕೆ ಫೋನ್ ಮಾಡಿಲ್ಲನ?
ಫೋನ್ ಏನ ಇಲ್ಲಿ ಮಾಡ್ಸಲ ಕೊಟ್ಟಳತ್ತ ಅವ, ಎಲ್ಲೆಲ್ಲಿ ಮಾಡಿ ಕೊಡಲತ್ತ ಅವ. ಬಜಿ ಹಿಡ್ದತ್ತ ಆಕಿಗೆ.
ಆಯ್ತಾ, ಮನಿಗ್ ಹೋಗೋಣ, ಅವಾಗ ಭೇಟಿಯಾಗಿ ಹೋಗಿ ಬರೋಣ. ಅಕ್ಕಿ ಬಲ್ಲಿ ಬಾಳ ದಿವಸ ಆಯ್ತು ಭೇಟಿ ಆಗಿಲ್ಲ ನಾನು.
ತು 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 ಅವಾಗ ಅಪ್ಪ ಕೂತು ಕುಂದ್ರಬೇಡ.
ಹಾ
ಈಗ ಅರ್ಜೆಂಟ್ ಎಲ್ಲಿ ಅವನ್ ಬೇಡ ಅಪ್ಪನ್ ಬೇಡ, ಮನೆಗೆ ಹೋಗುದ್ ಬೇಡ ಈಗ.
ಹಾ ಹ್ಮ್ ಹೆಂಗತ್ತೆ?
ಈಗ ಹೊಡೆದ್ ಬಿಡು ಗಾಡಿ ಹೋಲಿ ಹಿಂಗ. ಒಟ್ಟ ಆಕಿ ಮೊದಲು ಭೇಟಿಯಾಗ ಮರ ಪುಣ್ಯ ಆತತ್ ನನಗ.
ಆಯ್ತಾ, ಹೋಗೇ ಬರೋಣಂತೆ.
ನೆನೆಸಿ ಹೆಣ್ಮಗಳು ಕಟಿ ಕಟಿಗೆ ಆಗ್ಯಾಳ.
ಹಂಗಂದ್ರ ಹೋಗೇ ಬರೋಣ.
ಹೋಗಿಬ್ರು ಸಂಗಪ್ಪನಾಗ ಮಾನಿನ ದಸರಾ ಐತಿ, ಇಂಥದ್ರಾಗ ತಪ್ಪಿಸ್ಕೋಬಾರ್ದ. ಬಂಗಾರ ಕೊಟ್ಟಂಗಾಕೈತಿ, ಭೇಟಿ ಆದಂಗಾಕೈತಿ, ಅಗದಿ ದಿನ ಚಲೋ ಅಲ್ಲ.
ಹ್ಮ್ ಭೇಟಿಯಾಗಿ ಹಂಗ ಸ್ವಲ್ಪ ಮತ್ತ.
ಹಾಕಾವ ಯಾವ್ದ್ರ ಆಕೈತಿ ಹೋದ್ರ ಸುಮ್ ಕೈ ಕಟ್ಕೊಂಡ್ ಕೂತ್ರಿ ಹೆಂಗ್ ಆಕೈತಿ?
ಹ್ಮ್ ಆಯ್ತಾ, ಹೋಗೇ ಬರೋಣ ಹಂಗಂದ್ರ.
ನಡ್ದ ಬಿಡಿ ಒಟ್ಟ.
ಮತ್ ಇವತ್ತು ಹೋಗಿ ಇವತ್ತ ಬರೋಣ.
ಅದ್ ನಿನಗ್ ಬಿಟ್ಟಿದ್ದು
ಹ್ಮ್
ಬರೋಬ್ಬರಿ ಆತ್ ನೋಡ್ತಾಗದ. ಅವ್ರು ನಾಲ್ಕೈದು ಮಂದಿ ಬಂದ್ಕೊಂಡು ನಾನು ಕುತ್ತಿಗೆ ಕೊಡ್ಲಿ ಇಟ್ಟಿದ್ರೆ ನನ್ನ ಕೊಡ್ಲಿ ಕುತ್ತಿಗೆ ತಪ್ಪಿತೀಗ. ಇದು ಹಸಿ ಜೀವ ನಾನು ಹೊಡೆದಾರ ಸುಳ್ಳು ಮಕ್ಳು. ಓದ್ಕೆಂದು ಕೊಟ್ಟನಂದಾಗ ಇವ್ನು ಕಡದ್ರ ಕಡಿರಕ್ಕ ಏನ್ ಬೇಕಾದ್ರೆ ಮಾಡೋರಕ್ಕ ಕಡೆ. ನನಗೇನ್ ಮಾಡಿದ್ವು ರೊಕ್ಕಕ್ಕೆ ರೊಕ್ಕನು ಬರ್ತೈತಿ. ಮತ್ತೆ ಎಮ್ಮಿ ಬೇರೆ ಯಾರು ಹೇಳ್ಯಾರ, ನನಗೆ ಕೊಟ್ರ ರಗಡೆ ಎಮ್ಮಿ ಕಿಮ್ಮತ್ತನದಾವು.
ಬಾಳೆ ಏನ್ರಿ ಅಂದೇನ ಹಿಂದ?
ಸಂಗಪ್ಪನ ಏನಿಲ್ಲ, ಟೇಪ್ನೇನು ಹಾಡ ಹಾಡ್ಲಾತಿದ್ನಳ
ಹಂಗ ನೋಡು ಮತ್ತ ನನ್ನ ಮುಂದೆ ಹಾಡಾಡಂಗಾಗಿತ್ತು.
ಸಂಗಪ್ಪನ. ಇಟ್ಲಕ್ಕ ಬಂದವು ಇದ್ಯಾಕ ನಿನ್ಗೆ ಇಂಥದ್ದು ಬರ್ಲಾಗತೈತಿ ಒಳಗ?
ಇಲ್ಲ ಮತ್ತ ಇಲ್ಲ ಆಯ್ತ, ನಿನ್ ಮ್ಯಾಗ ವಿಶ್ವಾಸ ಐತು.
ಮತ್ತ ಆ ವಿಶ್ವಾಸದಲ್ಲೇ ಮತ್ತೆ ಇಲ್ಲಿ ತಕ ಬಂದೆವು.
ಆಯ್ತ ಆಯ್ತ, ಹೋಗಿ ಬರೋಣ.
ಹಾ ಹೋಯ್ ಬರೋಣ
ಬಾಳೆ ಗಾಡ್ರಿ ಅಲ್ಲೇ ತರ ಬಂದಿ ಮತ್ತ ಎಲ್ರಿ ಹಿಡಿದು ಕೊಟ್ಟಿವಿ ಆಕಿ ಕೂಲಿ ಬಾಡಿಗೆ ಎಂತ ಸಂಧ್ಯಾ ಕರ್ಕೊಂಡ್ ಹೊಂಟಿವ ನೀನ?
ಸಂಗಪ್ಪನ. ನೀನು ಬಲ್ಲಿ ಹುಚ್ಚಪ್ಪ ಅಂತ ಸಂಧ್ಯಾಗಲ್ಲ. ಈಗ ಗಾಡಿ ತಗೊಂಡ್ಕೊಂಡು ಒದರ್ಸೂತ ಒದರ್ಸೂತ ಬಂದ್ರ ಮೊದ್ಲ ಅವ್ರ ಮನ್ಯಾಗ ಎಲ್ಲ ಕಂಡ ಬಿಟ್ಟು ದೊಡ್ಡ ದೊಡ್ಡ ಕಿಲಾಪ್ ಆಗ್ಯಾವ. ಆ ಗಾಡಿಯಲ್ಲಿ ಮೆರುಗು ಹೆಚ್ಚಿದ್ ಭಾಳ ಚಲೋ ಆಗೈತೆ.
ಆಯ್ತ ನಡಿ. ಹೌದಾ?
ಮತ್ತೆ ಇಲ್ಲಿ ಒಬ್ರು ನೋಡ್ಯಾರು ಒಬ್ರು ಬಿಟ್ಟಾರ, ಬೆಕ್ಕ ಹೆಂಗೆ ಹಾಲು ಕುಡಿತೇವು?
ಹುಡುಗ್ಲೆ ಆಯ್ತ ನಡಿ.
ಮತ್ತೆ ಹಂಗ ಮಾಡುದಗದ. ಇದ ಮನಿ
ಹಾ
ಅದ ಮನಿ ಮಾಡಿಕೊಟ್ನ
ಇಲ್ಲ ಪರ್ಬಾರ್ ಮಾಡಿ ಕೊಟ್ಟಿ ಚಲೋ, ನಮಗೂ ಇನ್ನು ಮುಂದ್ ದಿವ್ಸ ಹೋಗಾಕ ಬರಾಕ ಚಲೋ ಆಗತ್ತೆ.
ನಿನ್ನ ಅನುಕೂಲಕರ ನಾ ಬಡ್ದಾಡುದ.
ಇದ ಮನಿಯ
ಹಾ ಇದ ಮನಿ ಸಂಗಪ್ಪನ.
ಗಂಗಾ?
ಗಂಗವ್ವ
ಆರಾಮದಿ ಗಂಗಾ?
ಏನೋ ಸಂಗು, ಆ ದೇವ್ರ ಇಟ್ಟಂಗ ಅದೀನಿ. ಹೌದು, ನಿನ್ಗ ಯಾರು ಬಂದು ಏನು ಹೇಳಿಲ್ಲನ?
ಹೇಳ್ಯಾನ ಬಾಳಪ್ಪನ ಹೇಳ್ಯಾನ. ಮತ್ ನನ್ನ ಜೀವನ ಅನ್ಸಾದತಿ ಏನೋ ಅಂದೆತ್ತ, ಮತ್ ನೀ ಬಾ ಅಂದೆತ್ತ, ಅದಕ್ಕ ಬಂದಿವು ಹಂಗೆ.
ಬಾಳಪ್ಪಣ್ಣ ಹೇಳನ?
ಹಾ, ಏನು ಬಾಳಪ್ಪನ ಹೇಳ್ಯಾನ.
ಆಯ್ತಾ,
ಇದು ನಂದುಂಟು ಅಲ್ಲಿ ಗಾಡ್ಯಾಗ ಕುಂದಿರ್ತನಪ್ಪ ಅಲ್ಲಿ ಮತ್ತೆ ಅಲ್ಲಿ ನಾ ಹೋಗಿ ಬರ್ತೇನೆ.
ಹಾ, ಹೋಯ್ ಬಾ ಹೋಯ್ ಬಾ.
ಹಾ ಸಂಗಪ್ಪ.
ಬಾ ಬಾ
ನಡಿ.
ಬಾ ಸಂಗು, ಕೂಡ.
ಗಂಗಾ, ಎಷ್ಟ್ ಸೊರ್ಗಿ ಅದ, ಒಣಗಿದ ಕಟ್ಟಿಗೆ ಗಟ್ಲೆ ಆಗಿಲ್ಲ, ಊಟ ಅದು ಮಾಡ್ತಿಲ್ಲ?
ಎಲ್ಲಿ ಊಟ ಹೋಗ್ತೈತ್ ಸಂಗು? ಹ್ಮ್, ಆ ಕಡೆ ನನ್ ಗಂಡನೂ ಬಿಟ್ಟ, ಈ ಕಡೆ ನೀನು ಹೊಳ್ ನೋಡವಲ್ ನನ್ನ, ಮತ್ತ ಊಟ ಹೆಂಗ್ ಹೋಗ್ತೈತಿ?
ಅದಕ್ಕೆ ನಾನು ಭಾಳ ದಿವಸ ಆಯ್ತು ಬಂದಿದ್ದಿಲ್ಲ ಈ ಕಡೆ. ಮತ್ತು ಬಾಳಪ್ಪ ನಾನು ಮತ್ತು ನೀ ಹೇಳಿ ಕಳ್ಸ್ಯಾನ ಅಂತ ಹೇಳಿ ಹೇಳ್ದ, ಅದಕ್ಕೆ ಬಂದನ. ನನಗೂ ನಿನ್ನ ಜೀವ ನೆನ್ಸಾತಿತ್ತು ಕರೆ, ಏನು ಮಾಡೋದು, ಅಲ್ಲಿ ಹೊಲಮನಿ ಕೆಲಸ ಆದ ಈದ ಇರ್ತಲ್ಲ. ಮತ್ತು ಮತ್ತು ನನಗೂ ಊರಂಗ ಮಾರಿ ಐತಿ, ತಿರ್ಗಾಡಂಗ ಆಗೋಲ್ತ. ಅದಕ್ಕೆ ನಾನು ಈ ಕಡೆ ಬಂದಿಲ್ಲ, ಈಗ ಬಂದನಲ್ಲ, ಅದಕ್ಕೆ ಮಾತಾಡಿಸಿ ರೊಕ್ಕ ಅದು ಕೊಟ್ಟ ಹೋಗ್ಲಕ್ ಬಂದನು, ಆರಾಮ್ ಇರಕತ್ತಿ.
ರೊಕ್ಕ ರೂಪಾಯಿದು ಅದು ಹಂಗ ಇರ್ಲಿ, ಅದು ಆಮೇಲೆ ನೋಡ್ಕೊಳ್ಳೋಣ. ನಿನ್ಗ ಒಂದ್ ಮಾತ್ ಹೇಳ್ತೀನಿ ಸಂಗು.
ಏನದು?
ಆ ನಿನ್ ದೋಸ್ತ ಬಾಳಪ್ಪದನ್ಲ, ಅವನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹ್ಮ್. ಯಾಕ ಗಂಗಾ, ಏನ್ ಹೇಳತ್ತೀನಿ?
ಅವ ನೀ ತಿಳ್ಕೊಂಡಂಗಲ್ಲ, ಉಸ್ರು ಇದ್ದಂಗವ. ನನ್ ಗಂಡನ್ ಜೋಡಿ ಸೇರಿ ನಿನ್ನ ಕೊಲ್ಲಾಕ್ ನಿಂತಾನ.
ನಾ ಬಾಳಪ್ಪನ ಹುಟ್ಟದಂಗಿರ್ತ ದೋಸ್ತಿ ಐತಿ ಅವನ ನಂದು, ಅವೇನ್ ಹಂಗ ಮಾಡವಲ್ಲ. ನೀ ಯಾರು ಹೇಳಿ ಏನ್ರ ತಲೆ ತುಂಬ್ಯಾರ ನಿನಗ, ಹಂಗ ಮಾತಾಡಕ್ ಹೋಗ್ಬೇಡಿ. ನಮ್ ಹುಚ್ಚಿ ಹುಚ್ಚಿ.
ನೀ ಎಲ್ಲ ಅವನ್ನ ಬಾಳ್ ನಂಬಿದಿ, ಆದ್ರ ಅವ ಎಂತ ನಾಲಾಯಕದಾನ ಅನ್ನೋದು ನಿನಗ್ ಗೊತ್ತಿಲ್ಲ. ನೀ ಸ್ವಲ್ಪ ಸ್ವಲ್ಪ ರೊಕ್ಕ ಕೊಡ್ತಿ ಅಂತ ಹೇಳಿ ನಿನ್ ಜೋಡಿ ಇನ್ನ ಅವ ದೋಸ್ತಿ ಅದಾನ. ಅಕಸ್ಮಾತ್ ನನ್ ಗಂಡ ಮೈದನ್ ರೊಕ್ಕ ಜಾಸ್ತಿ ಕೊಟ್ರ ಅವ್ರಂಗೆ ಹೊಳ್ತಾನವ.
ನೀ ಏನ್ರ ಹೇಳಬೇಡ, ಹಂಗೇನ್ ಆಗೋದಿಲ್ಲ, ನಾ ಊರಿಗೆ ಹೋಗ್ಕನ. ಏನ್
ನೋಡು, ಬ್ಯಾಡ, ಕತ್ಲ್ ಬೇರೆ ಆಗೇತಿ, ಹೊತ್ತ ಮುಣಗೇತಿ, ಇಂಥ ಟೈಮ್ನಾಗ ನೀ ಹೋಗುದ್ ಬ್ಯಾಡ. ನೋಡು, ಮಾನಮಿ ದಸರಾ ಐತಿ, ಆಮೇಲೆ ಬಾಳ ದಿನಕ್ ಬಂದಿದಿ, ಇವತ್ತೊಂದ್ ದಿನ ಇಲ್ಲೇ ಇದ್ ಹೋಗ. ನಾಳೆ ಬೇಕಂದ್ರ ಮುಂಜಾನೆನೆ ಹೋಗ, ನಾ ನಿನ್ಗ್ ಬ್ಯಾಡ ಅನ್ನಂಗಿಲ್ಲ. ಇನ್ನ ಬರ್ಲಿಲ್ಲ ಅಂದ್ರ ನಡಿತೈತಿ, ಆದ್ರೆ ಇವತ್ತಂತೂ ನೀ ವಸ್ತಿ ಇರಬೇಕು. ಯಾಕಂದ್ರ ನಂಗ್ ಒಂಥರ ತಳಮಳ ಆಗತೈತಿ, ನಿನ್ನ ಕಳ್ಸಾಕ್ ಒಟ್ಟ ಮನ್ಸ ಇಲ್ಲ ಸಂಗು.
ಗಂಗಾ, ನೀ ಎಲ್ಲ ಹೇಳ್ತಿ ಕರೆ, ನಾ ಮನಿಗೆ ಹೋಲಾರ್ದ ಅವಾಗ ಏನೋ ಒಂದು ಮಾತು ಹೇಳಾರ್ದ ಬಂದನ ಈ ಕಡೆ. ಮನ್ಯಾಗ ಆಕಿನೂ ಒಬ್ಬಾಕಿನ ಹಾಕಳ, ಅದಕ್ಕ ಸುಮ್ಮ ನಾ ಹೋಕ್ಕನ. ಅವ ಏನು ಮಾಡಲ್ಲ, ನೀ ಯಾಕೆ ಸುಮ್ಮನೆ ಎದೆ ಹೊಡ್ಕೊಂಡಿ? ನನ್ನ ಮ್ಯಾಗ ಜೀವದಿ ಅಂತ ಹೇಳಿ ಎದೆ ಹೊಡ್ಕೊಂಡಿ, ಆ ಥರ ಏನೂ ಆಗೋದಿಲ್ಲ. ನೀ ಆರಾಮಿರು, ಚಿಂತೆ ಬಿಟ್ಟು ನಾ ಮತ್ತೆ ಬರ್ತಾನತ್ತ.
ನಾ ಇಷ್ಟೆಲ್ಲಾ ಹೇಳಾತೀನಿ, ಆದ್ರೂ ಹೋಗ್ತೀನಿ ಅನ್ನತಿಯಲ್ಲ ಸಂಗು. ನನ್ ಮಾತ್ ಕೇಳು, ನನ್ಗ ಒಟ್ಟ ಯಾಕೋ ಒಂಥರ ಏನೋ ಬ್ಯಾರೆ ತರಾನೇ ಅನ್ಸಾತೈತಿ, ಒಟ್ಟ ಸಮಾಧಾನನೇ ಇಲ್ಲ. ಇವತ್ ಇಲ್ಲೇ ಇರು.
ಹೌದಾ, ಹಂಗತಿ ಗಂಗಾ?
ಹ್ಞೂ ಸಂಗು, ಇವತ್ ಹೋಗ್ಬೇಡ.
ಹೌದಾ?
ಏ ಸಂಗಪ್ಪನ, ಹೆಣ್ಮಕ್ಳ ಜೋಡಿ ಏನು ಕೆಲಸ ಭಾಳ ಕಾಟ್ ಮಾತಾಡೋದು ನಿಂದಿರ್ಬಾರ್ದ. ಯಾಕಂದ್ರೆ ಆ ಕಡೆ ಈ ಕಡೆ ಮಂದಿ ಇರ್ತದೆ, ಮಂದಿ ಮದಿ ಇರ್ತಾರ. ರೆಡಿ ಹೋಗುಣತ್ತ.
ಹಂಗತ್ಯಾ
ಏ ಮರ ಹಂಗ ಕುಂದ್ರಬಾರ್ದ, ಸ್ವಂತ ಮನಿ ಮಾಡ್ಯ ನೋಡಿದನ.
ಗಂಗಾ, ನಾ ಹೋಗಿ ಬರ್ತಾನ, ಮತ್ ನಾಳೆ ಬರ್ತೇನೆ. ನಾಳೆ ಆರಾಮಿರು.
ಸಂಗು, ನನ್ ಮಾತ್ ಕೇಳು, ಹೋಗ್ಬೇಡ.
ಇಲ್ಲ ನಾ ಹೊಕ್ಕನ ಗಂಗಾ,
ನಾ ನಿನ್ಗ್ ಹೆಂಗ್ ಹೇಳ್ಬೇಕು ನನ್ಗ ತಿಳಿಯ.
ಏ ನೀ ಚಿಂತೆ ಬಿಟ್ಟು ಸುಮ್ಮ ಆರಾಮಿರು.
ಸಂಗು,
ಸಂಗಪ್ಪನ ನಡಿ ಮರ, ಏನು ಆ ಕಡೆ ಈ ಕಡೆ.
ನಾ ಬರ್ತೇನೆ ತಗೋ ಮತ್ತ,
ಏ ಗಂಗವ್ವ, ಏನ್ ನಿನ್ ಕಿರಿಕಿರಿ, ಎಳ್ಕೊ ಬರ್ತ ಮಂದಿ ಇರ್ತಾರ. ಅವ್ನು ಕುಡಿ ಬಂದಾನ ಹೋದ.
ಸಂಗು, ನನ್ ಮಾತ್ ಕೇಳ ಸಂಗು.
ನಡಿ ಸಂಗಪ್ಪನ, ನಡಿ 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 ನಡಿ.
ನಾ ಬರ್ತೇನೆ ತಗೋ ಮತ್ತ.
ಸಂಗು, ಸಂಗು. ಇವನಿಗೆ ಎಷ್ಟ್ ಹೇಳಿದ್ರು ಕೇಳಿಲ್ಲ, ಏನಾಕೈತೋ ಏನೋ.
ಬಾಳೆ ಎಲ್ಲೋ ನಾವು ಗಾಡಿ ಹಚ್ಚಿ ಹೋಗಿದ್ ಹಾದಿ ಆ ಕಡೆ ಇದೆಯಲ್ಲೋ, ಯಾವ ತೊಗರಿ ಹೊಲ್ದಾಗ ತಂದೆವು ಏನ್ ನನಗೂ ಕೂಣ ಸಿಗೋಲಾಗೈತಿ. ಯಾರ ಹೊಲ ಇದೆ?
ಈ ಮರ ಬಾಯ್ ಮಾಡಬೇಡ.
ಯಾಕ?
ಅಲ್ಲಿ ಹಗಳೆ ಗಂಗಾವಕನ ತೆಕ್ ಹೋಗಿದ್ದೇವಲ್ಲ ಒಳಗೆ, ಅಲ್ಲಿ ಹೊರಗೆ ಆಚೆ ಕಡೆ ತೋಟದವ್ರು ಗಬ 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 ಮಾತಾಡ್ಲಾತಿದ್ರ.
ಹಾ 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 ಹಾ
ಸಿಕ್ಕೊಂದು ಒದ್ದಾಡು ಚಲೋನ. ಅಲ್ಲಿ ಈ ಗಾಡಿ ಕಡೆ ಹಿಂಗೆ ನಡು ಹಾಸಿ ಒಳಗೆ ಸಿಕ್ಕತ್ತಿದ್ದಾರೆ, ಹಿಂಗೆ ತೊಗರ್ಯಾಗ ಹೋಗತ್ತೆ.
ಹೌದಾ? ಏ ಸುಮ್ಮ ಅಲ್ಲೇ ಇರ್ತಿದ್ವಿಲ್ಲೋ ಮತ್ತ ಗಂಗಾ ಬೇರೆ ಇರು ಇರು ಅಲ್ಲ ತಿಳು, ಮತ್ತೆ ಯಾಕೆ ಕರ್ಕೊಂಡು ಬಂದೆವು ನೀ ಮಾರ?
ಯಪ್ಪೋ ಸಂಗಪ್ಪನ ಗೊತ್ತಿಲ್ಲ ನಿನಗದ. ಎಲ್ಲಿ ಒಳಗೆ ಸಿಕ್ಕಿಂದ ಎಲ್ಲಿ ಗದ್ದಲ ಮಾಡಿದ್ರದ್ರ ಏನು ಮಾಡಮದಿ?
ಇದು ಹಾದ್ರೆ ಹೋಗತ್ತಿಲ್ಲ ಮತ್ತ ತೊಗರಿ ಮೇಲೆ ಇಟ್ಟ ಹತ್ರ ಆಗೈತಿ, ನಾನು ಸೊಂಟ ಮಠ ದಾಟಿ ಹೋಗಿದ್ದಿ, ಗೌ ಅಲ್ಲ ಅದೈತಿ ಓ ಗಾಡಿನ ಎಲ್ಲೈತಿ ನನಗೆ ಗೊತ್ತಾಗಲ್ ದಾರಿ.
ಹೋಗದ್ಲ ಬ್ಯಾರೆಕೆಲ್ಲ ಅಡ್ಯಾಡ್ತನ. ಗಾಡಿ ಐತಲ್ಲ ಇಲ್ಲೇ ಮುಂದೆ ಐತಿ ಇಲ್ಲಿ ಗಾಡಿ. ತೊಗರಿ ಎತ್ತರ ಅದ್ದಿದ್ದ ಪಾಡೈತೆ. ಕಡಿಗೆ ಮಂದಿ ಯಾರ ಬಾನಿಗಿಂದ ಅಟ್ಯಾಕ್ ಮಾಡಿದ್ರಿ ಸಿಕ್ಕೊಂದು ಒದ್ದಾಡೋದು ಬೇಕಾಗೈತಿ ಇದು. ಅದಕ್ಕೆ ಹಿಂಗೆ ಒಳಗಾಯ್ತು ಅಂದನ.
ಏ ನೀ ಅದಿ, ನೀ ಇರುತ್ತನ ನನಗೆ ಯಾವ ಅಂಜಿಕೆ ನಡಿ.
ಹಾಂ ಹಗರ್ಕ ಬಾ ಹಗರ್ಕ ಬಾ, ನೀ ಭಯ ಮಾಡಬೇಡ.
ಹ್ಮ್ ಬ್ಯಾಟ್ರಿ ಹತ್ತದ ಮತ್ತೆ.
ಸಂಗಪ್ಪನ ಒಂದಿಟ ಯಾಕೋ ಒಂದೇ ಬಂದಂಗ ಅದು ಒಂದಿಟ್ಟು ಒಂದೇ ಕೊಯ್ ಬರ್ಲಿನ.
ಏ ಇಲ್ಲಿ ಈ ಊರಾಗ ನನಗೆ ಯಾರು ಪಕ್ಕ ಗೊತ್ತಿಲ್ಲ, ಮತ್ ನಡು ದಾರ್ಯಾಗ್ರಿ ತಂದಿ. ಹೋಗ್ಬಾ ಜಲ್ದಿ, ಇಂಥ ಟೈಮ್ದಾಗ ಬರ್ತಾವ ನಿನಗೂ.
ಇಲ್ಲೇ ನಿಂದ್ರಿ. ಇಲ್ಲ ತಣ್ಣಗೆ ಥಂಡಿ ಐತ್ಲ, ರಾತ್ರಿ ಟೈಮ್ ಭಾಳ ಬರ್ತಾವ ನನಗೆ.
ಆಯ್ತು ಹೋಗ್ಬಾ ಹೋಗ್ಬಾ.
ಇಲ್ಲೇ ನಿಂದ್ರಿ ನೀ.
ಸುಮ್ ಗಂಗಾ ಇರು ಅಲ್ಲ ಇದಿಲ್ಲ ನೋಡು ಮರ ಸುಮ್ಮ.
ಹಲೋ
ಹೇಳೋ ಬಾಳೆ,
ಇರಪ್ಪ,
ಹೇಳ.
ಬ್ಯಾಟ್ ಸಿಕ್ಕತಿ. ಬ್ಯಾಟಿ ತೊಗರಿ ಬ್ಯಾಟಿ ತೊಗರಿ ಹೊಲ್ದಾಗ ಹೇಳ್ದಂಗೆ ತಂದನ.
ಸಿಕ್ಕೈತಿ? ಖರೆ ಐತೆ ನೀ ಹೇಳಿದ ಮಾತ?
ಏ ಕರೆ ನೂರಕ್ಕೆ ನೂರು ಬ್ಯಾಟ್ ಇಲ್ಲೇ ಐತಿ ಮಗಲ್ದಾಗ. ಈ ಕಡೆ ಒಂದೇ ಕೊಕ್ಕನ ತೆರ್ಕೊಂಡು ಫೋನ್ ಹಚ್ಚಿನಿ.
ಆತಳ, ನೀ ಇಡು, ನಾ ನೋಡ್ತೀನಿ ಅವನಿಗೆ.
ಬಡಗನ ಬಡಗನ ಪಟ್ನ ಬಾ.
ನೋಡ್ರಿ ತಮ್ಮ.
ಎಲ್ಲಿ ಹಾದಿವ? ಮೊದ್ಲೇ ಹಾದಿ ಗೊತ್ತಿಲ್ಲ ಏನಿಲ್ಲ. ಬಳೆ, ಏ ಬಳೆ, ಬಳೆ, ಏ ಬಳೆ, ಯಾರೋ ಸಪ್ಪಳು ಬೇರೆ ಆಲತೈತೆ ಕಡೆ.
ಅಲ್ಲಿ ನಿಂತಾನ ನೋಡ್ಲೆ ಸಂಗ್ಯಾ.
ಅಣ್ಣ, ಆ ಮಗ ಸಂಗ್ಯಾನ ಇವತ್ತು ಬಿಡುದ ಬೇಡ, ಕಡ್ದೆ ಬಿಡ್ ಅವನು.
ಬಾಳೆ, ಏ ಬಾಳೆ,
ಅಲಾ ಮಗನ ಸಂಗ್ಯಾ ಸಿಕ್ಕಲೇ ತಮ್ಮ.
ಅಣ್ಣ ಬಿಡುದ ಬೇಡ, ಇವನು ಕಡ್ದೆ ಬಿಡ್ ಇವತ್ತು.
ಬಾಳೆ ಮೋಸ ಮಾಡಿದ್ಲು ಕಡೆಗೆ ತಂದ.
ಏನ್ ಮೋಸ ಮಾಡ್ದಲ್ಲಿತ್ತೀವೋ ನಿನ್ನ ಮೋಸ ಮಾಡೋ ಟೈಮಿಗೆ ಆದ್ರೆ ಇಟ್ಟೋಟಿಗೆ ಕಡ್ದು ಬಿಡ್ಬೇಕು ನೀನು. ನಮ್ಮ ಅಣ್ಣನ ಸಂಸಾರ ಹಾಳು ಮಾಡಿ ಕಿಸಿದ್ರ ನೀ ಏನ್ಲಿ ತೊಗರಿಯಾಗ ಆಡ್ಕೊಂಡು ಬಿಡ್ತೇವ, ಕಡ್ದ ಬಿಡ್ತೇವ ಇವತ್ತ.
ನನಗೆ ಕ್ಷಮಿಸ್ಬಿಡ್ರಿಪ್ಪ, ಭಾಳ ತಪ್ಪಾಗೈತಿ. ಈ ಥರ ಮಾಡಬಾರ್ದಾಗಿತ್ತು ನಾ, ಭಾಳ ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ ನಾನು.
ಸಂಗ್ಯಾ ನಿನ್ನ ಕ್ಷಮಿಸ್ಬಿಡುದು
ಏ ನಿನ್ನ ಶಮಿಸೋದಲ್ಲ, ನಿನ್ನಂತ ಚಾಳಿ ಊರಾಗ ಯಾರಿಗಾರಿ ಕಲ್ಸಿ ನಿನ್ನ ಇವತ್ತು ಹೊಡೆದ ಹೋಗ್ತೇವ್ ನಾವು.
ರೋ
ಏನ ಇದ್ರಲ್ಲೇ ಹೊಡಿಬೇಡ, ಇವನ ತುಂಡು ತುಂಡು ಕತ್ತರಿಸಿ ನಾಯಿನರಿಗೆ ಹಾಕಿದಾಗ ನನಗೆ ಸಮಾಧಾನ ಆಕತಿ. ಇವನ ಕಡ್ದ ಹೋಗಿ ಇವತ್ತ ಸಂಖ್ಯೆ ಇವತ್ತು ನಿನ್ನ ಕಡ್ದ ಬಿಡ್ತೀನಿ.
ಬಿಡ್ರಿ, ಇದೊಂದ್ಸಲ ಬಿಡ್ರಿ, ತಪ್ಪಾಗೈತಿ.
ಒಟ್ಟು ಗುದ್ದಾಡ್ತಾರ. ಒಬ್ಬ ಪಿಸ್ತೂಲ, ಒಬ್ಬ ಅವತಾರನು ತಂದಂಗೆ ಕಾಣ್ತಾನ. ಕೊಡ್ಲಿನ ಒಬ್ಬ ಹೊಡೆದಂಗೆ ಮಾಡಿದ.
ತಮ್ಮ ಸಂಗ್ಯಾನ ಒಂದ್ ಗತಿ ಕಾಣಿಸಿವಿ. ಈಗ ಬಾಳನ್ ಕಡೆ ಹೋಗು ನಡಿ.
ನಡಿಯೋಣ ಅಂತ.
ಸಂಗಪ್ಪನ ಈ ಕಡೆ ಬರ್ಲಾಕತ್ತೇನ್ಲ.
ಬಾಳ ಅವಂದ್ರ ಕತಿ ಮುಗ್ಸಿನಿ.
ಈರಪ್ಪನ, ನನ್ನ ಮಕ್ಕಳು ಮರಿ ಎಲ್ಲ ಅದಾವು, ಇದನ್ನ ತಳಗಿಳಿಸ್ಪ. ನೀ ಹೇಳ್ದಂಗೆ ಕೇಳಿನಿಲ್ಲರಪ್ಪ ನಾನು. ಅವ್ನು ಎಲ್ಲಿ ತಂದು ಕೊಡಿತೆ ಎಲ್ಲಿ ತಂದು ಕೊಟ್ಟನ.
ಅಣ್ಣ, ಇವನ್ ಹಂಗ ಬಿಡುದು ಬೇಡ, ಇವನ ತಲಿ ಬೋಳ್ಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸಿ ಕಳ್ಸೋಣ ಇವನ.
ಏನು ಮಾಡ್ತೀರಿ ಮಾಡ್ರಿ ರಪ್ಪನ,
ಹಂಗೆ ಮಾಡೋಣ ತಮ್ಮ, ನೀ ಹಂಗತ್ತ ಹಂಗೆ ಮಾಡೋಣ.
ಏನು ಮಾಡ್ತೀರಿ ಮಾಡ್ರಿ ಆದ್ರ ಕರೆ.
ನಿಂದ್ರಬೇಡ, ಹೋಗ್ ನಡಿ ನಡಿ.